Hare Krishna. 30/40 G+1 duplex house 2100 square feet built up area construction ಮಾಡೋಕ್ಕೆ ಎಷ್ಟಾಗುತ್ತೆ ಅಂತ ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಬಿರ್ಲಾ ಸೂಪರ್ 53 ಗ್ರೇಡ್ ಸಿಮೆಂಟ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಕಾಂಕ್ರೀಟ್ ವರ್ಕಿಗೆ 53 ಗ್ರೇಡ್ ಸಿಮೆಂಟೇ ಕನ್ಸಿಡರ್ ಮಾಡಿ. ಕಾಂಕ್ರೀಟ್ ವರ್ಕಿಗೆ 770 ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಇವತ್ತು ಬಿರ್ಲಾ ಸೂಪರ್ ₹440 ಪರ್ ಬ್ಯಾಗ್ ಇದೆ. ಟೋಟಲ್ ಬಂದು ₹3,38,800 ಆಗುತ್ತೆ. ಮೇಸನ್ರಿ, ಪ್ಲಾಸ್ಟ್ರಿಂಗ್ ಮತ್ತು ಫ್ಲೋರಿಂಗ್ ವರ್ಕ್ಗಳಿಗೆ 43 ಗ್ರೇಡ್ ಸಿಮೆಂಟ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಜುವಾರಿ ಬ್ರ್ಯಾಂಡ್ ತೊಗೊಂಡಿದ್ದೀನಿ. 43 grade cement 275 bags ಬೇಕಾಗುತ್ತೆ. ₹370 per bag ಇವತ್ತು ರೇಟ್ ಇದೆ. ಟೋಟಲ್ ಬಂದು ₹1,01,750 ಆಗುತ್ತೆ. ಕಾಂಕ್ರೀಟ್ ವರ್ಕ್ಗಳಿಗೆ ಸಿ ಸ್ಯಾಂಡ್ನ ಯೂಸ್ ಮಾಡ್ತಾಯಿದ್ದೀವಿ. ಟೋಟಲ್ ಬಂದು 46 ಟನ್ಸ್ ಬೇಕಾಗುತ್ತೆ. ₹900 ಪರ್ ಟನ್ ಆದರೆ ಟೋಟಲ್ ₹41,400 ಆಗುತ್ತೆ. ಎಮ್ ಸ್ಯಾಂಡ್ನ ಮೇಸನ್ರಿ ಮತ್ತು ಫ್ಲೋರಿಂಗ್ ವರ್ಕ್ಗಳಿಗೆ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಬಂದು 35 ಟನ್ ಬೇಕಾಗುತ್ತೆ. ಪರ್ ಟನ್ ₹800 ಇದೆ. ಟೋಟಲ್ ಬಂದು ₹28,000 ಆಗುತ್ತೆ. ಪ್ಲಾಸ್ಟ್ರಿಂಗಿಗೆ ಪಿ ಸ್ಯಾಂಡ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಟೋಟಲ್ ಬಂದು 36 ಟನ್ ಬೇಕಾಗುತ್ತೆ. ಪರ್ ಟನ್ ₹1200 ಇದೆ. ಟೋಟಲ್ ಬಂದು ₹43,200 ಆಗುತ್ತೆ. 40 mm ಜಿಲ್ಲಿ PCC consider ಮಾಡ್ಕೊಂಡಿದ್ದೀನಿ. 7 ಟನ್ ಬೇಕಾಗುತ್ತೆ. ₹800 ಪರ್ ಟನ್ ಆಗುತ್ತೆ. ಟೋಟಲ್ ಬಂದು ₹5,600 ಆಗುತ್ತೆ. 20 mm ಜಿಲ್ಲಿ ಕಾಂಕ್ರೀಟ್ ವರ್ಕಿಗೆ 84 ಟನ್ ಬೇಕು. ರೇಟ್ ಬಂದು ಪರ್ ಟನ್ನಿಗೆ ₹800 ಇದೆ. ಟೋಟಲ್ ಬಂದು ₹67,200 ಆಗುತ್ತೆ. JSW neo ಸ್ಟೀಲ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. 8.5 ಟನ್ ಬೇಕಾಗುತ್ತೆ. ಇವತ್ತಿನ ಮಾರ್ಕೆಟ್ ರೇಟ್ ಬಂದು 75,000 ಪರ್ ಟನ್ನಿಗಿದೆ. ಟೋಟಲ್ ₹6,37,500 ಆಗುತ್ತೆ. ವಾಲ್ ಕನ್ಸ್ಟ್ರಕ್ಷನಿಗೆ ಹ್ಯಾಪ್ಕೋ ಬ್ರ್ಯಾಂಡಿನ 6 ಇಂಚ್ ಸಾಲಿಡ್ ಬ್ಲಾಕ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. 2200 ನಂಬರ್ಸ್ ಬೇಕಾಗುತ್ತೆ. ರೇಟ್ ₹57 ಪರ್ ಬ್ಲಾಕಿಗಿದೆ. ಟೋಟಲ್ ₹1,25,400 ಆಗುತ್ತೆ. ಹಾಗೆ 4 ಇಂಚು ಸಾಲಿಡ್ ಬ್ಲಾಕು 1325 ನಂಬರ್ಸ್ ಬೇಕಾಗುತ್ತೆ. ರೇಟು ₹47 ಪರ್ ಬ್ಲಾಕಿಗಿದೆ. ಟೋಟಲ್ ಬಂದು ₹62,275 ಆಗುತ್ತೆ. ಎಕ್ಸ್ಕವೇಷನ್ ಮತ್ತು ಬ್ಯಾಕ್ ಫಿಲ್ಲಿಂಗ್ಗೆ JCB manual trimming ಮತ್ತು ಬ್ಯಾಕ್ ಫಿಲ್ಲಿಂಗ್ ಮಾಡಲು ಲಮ್ಸಮ್ ಆಗಿ ₹65,000 ಆಗುತ್ತದೆ. ಎಲ್ಲ RCC concrete work, centering, bar bending, block work ಮತ್ತು ಪ್ಲಾಸ್ಟ್ರಿಂಗ್ ವರ್ಕ್ಗಳಿಗೆ ಲೇಬರ್ ಕಾಸ್ಟ್ 2100 ಸ್ಕ್ವೇರ್ ಫೀಟ್ ಬಿಲ್ಟಪ್ ಏರಿಯಾಗೆ ₹350 ಪರ್ ಸ್ಕ್ವೇರ್ ಫೀಟಿಗೆ ಆದರೆ ₹7,35,000 ಆಗುತ್ತದೆ. 2100 ಸ್ಕ್ವೇರ್ ಫೀಟಿಗೆ ಯಾವ ಯಾವ ಟೈಲು ಎಷ್ಟು ಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. 1 feet by 1 feet ಸೈಜಿನ ಪೇವರ್ ಟೈಲ್ ಮತ್ತು ಆ್ಯಂಟಿ ಸ್ಕಿಡ್ ಟೈಲು ಬಾಲ್ಕನಿ ಮತ್ತು ಪಾರ್ಕಿಂಗ್ ಏರಿಯಾಗಳಲ್ಲಿ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಬೇಸಿಕ್ ರೇಟ್ ಬಂದು ₹65 ಪರ್ ಸ್ಕ್ವೇರ್ ಫೀಟ್ ತೊಗೊಂಡಿದ್ದೀನಿ. ನಮಗೆ 480 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಟೋಟಲ್ ಬಂದು ₹31,200 ಆಗುತ್ತೆ. 2 feet by 2 feet ಸೈಜಿನ ವೆಟ್ರಿಫೈಡ್ ಟೈಲು 1060 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಹಾಲ್, ಕಿಚನ್, ಬೆಡ್ರೂಮ್ಗಳಲ್ಲಿ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ.
65 ರೂಪಾಯಿ ಬೇಸಿಕ್ ರೇಟ್ ತೊಗೊಂಡಿನಿ. ಟೋಟಲ್ ಬಂದು 68,900 ರೂಪಾಯಿ ಆಗುತ್ತೆ. ವೆಟ್ರಿಫೈಡ್ ಟೈಲ್ಸ್ ಸ್ಕರ್ಟಿಂಗು 6 ಇಂಚ್ ಹೈಟ್ ತೊಗೊಂಡಿದ್ದೀನಿ. 150 ರನ್ನಿಂಗ್ ಮೀಟ್ರ್ ಬೇಕಾಗುತ್ತೆ. 65 ರೂಪಾಯಿ ಬೇಸಿಕ್ ರೇಟ್ ತೊಗೊಂಡ್ರೆ 9,750 ರೂಪಾಯಿ ಆಗುತ್ತೆ. 1 feet by 1 feet ceramic tile toilet ಫ್ಲೋರಿಂಗಿಗೆ consider ಮಾಡ್ಕೊಂಡಿದ್ದೀನಿ. 100 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. 45 ರೂಪಾಯಿ basic rate per square feet ತೊಗೊಂಡಿದ್ದೀನಿ. 4,500 ರೂಪಾಯಿ ಟೋಟಲ್ ಆಗುತ್ತೆ. ಟಾಯ್ಲೆಟ್ ವಾಲ್ ಡ್ಯಾಡೋಯಿಂಗು 460 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. 45 ರೂಪಾಯಿ ಬೇಸಿಕ್ ರೇಟ್ ತೊಗೊಂಡಿನಿ. ಟೋಟಲ್ ಬಂದು 20,700 ರೂಪಾಯಿ ಆಗುತ್ತೆ. ಕಿಚನ್ ವಾಲ್ ಡ್ಯಾಡೋಯಿಂಗು 200 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. ಬೇಸಿಕ್ ರೇಟು 45 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ತೊಗೊಂಡಿನಿ. ಟೋಟಲ್ ಬಂದು 9,000 ರೂಪಾಯಿ ಆಗುತ್ತೆ. ಎಂಟ್ರೆನ್ಸ್ ಲಾಬಿ ಮತ್ತು ಪೂಜಾ ರೂಮಿಗೆ 60 ಸ್ಕ್ವೇರ್ ಫೀಟು ಗ್ರಾನೈಟ್ ಬೇಕಾಗುತ್ತೆ. 120 rupees per square feet ಗ್ರಾನೈಟ್ನ consider ಮಾಡ್ಕೊಂಡಿನಿ. ಟೋಟಲ್ ಬಂದು 7,200 ರೂಪಾಯಿ ಆಗುತ್ತೆ. ಸ್ಟೇರ್ ಕೇಸಿಗೆ 260 ಸ್ಕ್ವೇರ್ ಫೀಟು ಗ್ರಾನೈಟ್ ಬೇಕಾಗುತ್ತೆ. 120 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕನ್ಸಿಡರ್ ಮಾಡ್ಕೊಂಡಿನಿ. ಟೋಟಲ್ ಬಂದು 31,200 ರೂಪಾಯಿ ಆಗುತ್ತೆ. ಟೈಲ್ ಲೇ ಮಾಡಲು ಲೇಬರ್, ಗ್ರೌಟಿಂಗ್ ಮತ್ತು ಆ್ಯಸಿಡ್ ವಾಶ್ ಸೇರಿಸಿ 2,770 ಸ್ಕ್ವೇರ್ ಫೀಟಿಗೆ ಲೇಬರ್ ರೇಟು 24 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಕನ್ಸಿಡರ್ ಮಾಡ್ಕೊಂಡಿನಿ. ಟೋಟಲ್ ಬಂದು 66,480 ರೂಪಾಯಿ ಆಗುತ್ತದೆ. ವುಡ್ ವರ್ಕಿನಲ್ಲಿ ಏನೇನು ಕನ್ಸಿಡರ್ ಮಾಡ್ಕೊಂಡಿದ್ದೀವಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೇನ್ ಡೋರ್ ಮತ್ತು ಪೂಜಾ ಡೋರು ಟೀಕ್ ವುಡ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ, ಇನ್ಕ್ಲೂಡಿಂಗ್ ಫ್ರೇಮು, ಫಿಕ್ಸ್ಚರ್ಸ್ ಮತ್ತು ಲೇಬರ್ ಸೇರಿ 1,08,000 ರೂಪಾಯಿ ಲಮ್ಸಮ್ ಆಗಿ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. ನಾವು ಇಲ್ಲಿ ನಾಲ್ಕು ಬೆಡ್ರೂಮ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. ಫ್ರೇಮ್ಸ್ ರೆಡ್ ಸಾಲ್ ತೊಗೊಂಡಿದ್ದೀನಿ. ಲ್ಯಾಮಿನೇಟ್ ಡೋರ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಫ್ರೇಮ್ಸ್, ಡೋರ್ಸ್, ಫಿಕ್ಸ್ಚರ್ ಮತ್ತು ಲೇಬರ್ ಸೇರಿ 53,000 ರೂಪಾಯಿ ಲಮ್ಸಮ್ ಆಗುತ್ತದೆ. ಮೂರು ಟಾಯ್ಲೆಟ್ ಡೋರು ಮತ್ತು ಒಂದು ಯುಟಿಲಿಟಿ ಡೋರು WPC frame ಮತ್ತು ಡೋರ್ಸ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. ಡೋರ್ ಮತ್ತು ಫ್ರೇಮ್, ಫಿಕ್ಸ್ಚರ್ ಮತ್ತು ಲೇಬರ್ ಸೇರಿ 51,000 ರೂಪಾಯಿ ಲಮ್ಸಮ್ ಆಗುತ್ತದೆ. UPVC window ಮತ್ತು ವೆಂಟಿಲೇಟರ್ಗಳನ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. UPVC window 5 feet by 4 ಫೀಟಿನ ಸೈಜಿನ 13 ನಂಬರ್ಸ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಟೋಟಲ್ 260 ಸ್ಕ್ವೇರ್ ಫೀಟ್ ಬೇಕಾಗುತ್ತೆ. 520 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗಾದರೆ 1,35,200 ರೂಪಾಯಿ ಆಗುತ್ತದೆ. UPVC ventilator 2 feet by 2 ಫೀಟಿನ ಮೂರು ವೆಂಟಿಲೇಟರ್ಗಳು ಬೇಕಾಗುತ್ತದೆ. ಟೋಟಲ್ 12 ಸ್ಕ್ವೇರ್ ಫೀಟ್ ಬೇಕಾಗುತ್ತದೆ. 560 ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗಾದರೆ 6,720 ರೂಪಾಯಿ ಆಗುತ್ತದೆ. MS safety window grill 272 square feet ಬೇಕಾಗುತ್ತದೆ. 230 ರೂಪಾಯಿ ಮೆಟೀರಿಯಲ್ ಮತ್ತು ಲೇಬರ್ ಸೇರಿ ಟೋಟಲ್ 62,560 ರೂಪಾಯಿ ಆಗುತ್ತದೆ. 304 grade SS railing 30 running feet consider ಮಾಡ್ಕೊಂಡಿದ್ದೀನಿ. 1,200 ರೂಪಾಯಿ ರನ್ನಿಂಗ್ ಫೀಟಿಗಾದರೆ ಟೋಟಲ್ 36,000 ರೂಪಾಯಿ ಆಗುತ್ತದೆ. ಪೈಂಟಿಂಗ್ ವರ್ಕಿನಲ್ಲಿ ಇಂಟರ್ನಲ್ ಪೈಂಟ್ ಎರಡು ಕೋಟ್ ಪುಟ್ಟಿ, ಒಂದು ಕೋಟ್ ಪ್ರೈಮರ್, ಎರಡು ಕೋಟ್ ಪ್ರೀಮಿಯಂ ಎಮಲ್ಷನ್ ಪೈಂಟ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಹಾಗೆ external paint one coat primer, ಪ್ಲಸ್ ಎರಡು ಕೋಟ್ ಅಪೆಕ್ಸ್ ಪೈಂಟ್ನ ಕನ್ಸಿಡರ್ ಮಾಡ್ಕೊಂಡಿದ್ದೀವಿ. Total paint cost 2100 square feet built-up ಏರಿಯಾಗೆ ₹75 per square feet paint labour charges ಆದರೆ ಟೋಟಲ್ ₹1,57,500 ಆಗುತ್ತದೆ. ಪ್ಲಂಬಿಂಗ್ ವರ್ಕಿಗೆ ಎಷ್ಟು ಕಾಸ್ಟ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಪ್ಲಂಬಿಂಗ್ ಕಾಸ್ಟ್ ಇನ್ಕ್ಲೂಡಿಂಗ್ ಫಿಕ್ಸ್ಚರ್ ಮತ್ತು ಲೇಬರ್ ಸೇರಿ 2100 ಸ್ಕ್ವೇರ್ ಫೀಟ್ ಏರಿಯಾಗೆ ₹130 ಪರ್ ಸ್ಕ್ವೇರ್ ಫೀಟ್ ಆದರೆ ₹2,73,000 ಆಗುತ್ತದೆ. ಹಾಗೆ ಎಲೆಕ್ಟ್ರಿಕಲ್ ವರ್ಕ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಎಲೆಕ್ಟ್ರಿಕಲ್ ಕಾಸ್ಟಿಂಗ್ ಇನ್ಕ್ಲೂಡಿಂಗ್ ಲೇಬರ್ ಮತ್ತು ಫಿಕ್ಸ್ಚರ್ಗಳು ಸೇರಿ 2100 ಸ್ಕ್ವೇರ್ ಫೀಟ್ ಬಿಲ್ಟಪ್ ಏರಿಯಾಗೆ ₹140 ಪರ್ ಸ್ಕ್ವೇರ್ ಫೀಟ್ ಆದರೆ ₹2,94,000 ಆಗುತ್ತದೆ. ಇಷ್ಟೊತ್ತು ಪ್ರತ್ಯೇಕವಾಗಿ ತಿಳಿಸಿಕೊಟ್ಟ ವಿವಿಧವಾದ ಕೆಲಸಗಳಿಗೆ ಟೋಟಲ್ ಕಾಸ್ಟ್ ಸ್ಟ್ರಕ್ಚರ್ ಎಷ್ಟಾಗುತ್ತದೆ ಎಂದು ನೋಡೋಣ ಬನ್ನಿ. ಮೊದಲನೇದಾಗಿ ಸಿವಿಲ್ ಮೆಟೀರಿಯಲ್ ಟೋಟಲ್ ₹14,51,125 ಬೇಕಾಗುತ್ತೆ. ಎಕ್ಸ್ಕವೇಷನ್ ಮತ್ತು ಬ್ಯಾಕ್ ಫಿಲ್ಲಿಂಗ್ಗೆ ಲಮ್ಸಮ್ ಆಗಿ ₹65,000 ಬೇಕಾಗುತ್ತದೆ. ಸಿವಿಲ್ ವರ್ಕ್ ಲೇಬರ್ ಕಾಸ್ಟ್ ₹7,35,000 ಆಗುತ್ತದೆ. ಟೈಲ್ ವರ್ಕ್ ಕಾಸ್ಟ್ 2,48,930 ಬೇಕಾಗುತ್ತದೆ. ವುಡ್ ವರ್ಕ್ ಫಾರ್ ಡೋರ್ಸ್ 2,12,000 ಆದರೆ ವಿಂಡೋಸ್ ಮತ್ತು ವೆಂಟಿಲೇಟರ್ 2,04,480 ಆಗುತ್ತದೆ. ರೈಲಿಂಗ್ ವರ್ಕಿಗೆ ₹36,000, ಪೈಂಟಿಂಗ್ ವರ್ಕಿಗೆ 1,57,500, ಪ್ಲಂಬಿಂಗ್ ವರ್ಕ್ಸಿಗೆ 2,73,000, ಎಲೆಕ್ಟ್ರಿಕಲ್ ವರ್ಕ್ಸಿಗೆ 2,94,000. Architecture floor plan, structural designing ಮತ್ತು ಎಲಿವೇಷನ್ಗಳಿಗೆ ಕನ್ಸಲ್ಟಿಂಗ್ ಫೀಸ್ 1 ಲಕ್ಷ ಲಮ್ಸಮ್ ಆಗಿ ಆಗುತ್ತದೆ. ಕಾಂಟ್ರಾಕ್ಟರ್ ಪ್ರಾಫಿಟ್ ಮತ್ತು ಓವರ್ಹೆಡ್ ಚಾರ್ಜಸ್ ₹5,40,000 ಆಗುತ್ತದೆ. 2100 square feet built-up area ground ಮತ್ತು ಫಸ್ಟ್ ಫ್ಲೋರ್ ಡೂಪ್ಲೆಕ್ಸ್ ಮನೆ ಕಟ್ಟಲು ಟೋಟಲ್ ₹42,52,035 ಬೇಕಾಗುತ್ತದೆ. ಅಡಿಷನಲ್ ವರ್ಕನ್ನು ಬಿಟ್ಟು ಕನ್ಸ್ಟ್ರಕ್ಷನ್ ಕಾಸ್ಟ್ ₹2025 ಪರ್ ಸ್ಕ್ವೇರ್ ಫೀಟಿಗೆ ಆಗುತ್ತದೆ. ಅಡಿಷನಲ್ ವರ್ಕ್ಗಳು sump elevation, compound wall, terrace water proofing, parapet wall ಹಾಗೂ ಲಾಫ್ಟ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.